ಈಗ ನಾನು ಸ್ಟ್ರೆಂತು, ವೀಕ್ನೆಸ್ಸು, ಅಪಾರ್ಚುನಿಟಿ ಮತ್ತು ಟೈಮ್ ಎಷ್ಟಿದೆ ಅನ್ನೋ ಅನ್ನೋ ಸ್ವಾಟ್ ಅನಾಲಿಸಿಸ್ ಬಗ್ಗೆ ನಾನು ಹೇಳ್ತಾ ಇದ್ದೆ. ಯಾವುದೇ ಪೇರೆಂಟು ಅಥವಾ ಯಾವುದೇ ಸ್ಟೂಡೆಂಟ್ಗಳು ನೀವು ಕೋರ್ಸನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಈ ಸ್ವಾಟ್ ಅನಾಲಿಸಿಸ್ನ ಮಾಡ್ಕೋಬೇಕು ಅಂತ. ಸ್ಟ್ರೆಂತ್ ಏನು, ಯಾವುದರಲ್ಲಿ ಸ್ಟ್ರೆಂತ್ ಇದೆ ನಮಗೆ ಅನ್ನೋದನ್ನು ಮೊದಲು ನಾವು ನೋಡ್ಕೊಬೇಕು. ವೀಕ್ನೆಸ್ಗಳು ಅಂತ ಹೇಳಿದರೆ ಏನೋ ದುಶ್ಚಟಗಳನ್ನು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದಲ್ಲ ವೀಕ್ನೆಸ್ ಅಂತ ಹೇಳಿದ್ರೆ. ನಿಮ್ಮ ಸಾಮರ್ಥ್ಯಗಳನ್ನು ಹೆಚ್ಚಿಸುವಲ್ಲಿ ನಿಮಗಿರ್ತಕ್ಕಂಥ ತೊಡಕುಗಳು ಅಂತ ಅರ್ಥ ವೀಕ್ನೆಸ್ ಅಂತ ಹೇಳಿದ್ರೆ. ಉದಾಹರಣೆ ಏನಪ್ಪ, ಈಗ ಟೈಮು, ಟೈಮ್ ಮ್ಯಾನೇಜ್ಮೆಂಟ್. ನನಗೆ ಟೈಮನ್ನು ಕರೆಕ್ಟಾಗಿ ಟ್ವೆಂಟಿ ಫೋರ್ ಅವರ್ ಟೈಮನ್ನು ನಾನು ಮ್ಯಾನೇಜ್ ಮಾಡೋಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ. ಹೇಗೆ ನಾನು ಟೈಮನ್ನು ಸ್ಲಾಟ್ ಸ್ಲಾಟ್ ಮಾಡ್ಕೋಬೇಕು, ಸ್ಟಡಿ ಡಿಸಿಪ್ಲಿನ್ ಹೇಗೆ ಅನ್ನೋದು ನನಗೆ ಗೊತ್ತಿಲ್ಲ, ಅಥವಾ ಸ್ಟಡಿ ಸ್ಕಿಲ್ಸ್ಗಳ ಬಗ್ಗೆ ನನಗೆ ಐಡಿಯಾ ಇಲ್ಲ, ಅಥವಾ ನನಗೆ ಕಾಂಪಿಟೆನ್ಸಿನ ಹೇಗೆ ನಾನು ಡೆವಲಪ್ ಮಾಡ್ಕೋಬೇಕು, ಕಾಂಪಿಟೆನ್ಸಿ ಅಂತ ಕರಿತೀವಿ. ಕಾಂಪಿಟೆನ್ಸಿನ ನಾನು ಹೇಗೆ ನಾನು ಹೆಚ್ಚು ಮಾಡ್ಕೋಬೇಕು ಅಂತ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಸೊ ಇವುಗಳು ಮನುಷ್ಯನಿಗೆ ನಾವು ಗುರಿಯನ್ನು ಮುಟ್ಟುವಲ್ಲಿ ಇರ್ತಕ್ಕಂಥ ಅತಿ ಮುಖ್ಯವಾದ ವೀಕ್ ಪಾಯಿಂಟ್ಗಳು, ದೌರ್ಬಲ್ಯಗಳು ಅಂತ ನಾವು ಕರಿತೀವಿ. ಇವುಗಳನ್ನು ನೀನು ಸೆಟ್ರೇಟ್ ಮಾಡ್ಕೊಂಡು ಬಂದೆ ಅಂದರೆ ನೀನು ಖಂಡಿತವಾಗಿಯೂ ನಿನಗೆ ಸ್ಟ್ರೆಂತ್ ಬರುತ್ತೆ. ಓಕೆನಾ? ಇದ್ರ ಜೊತೆಗೆ ಅಪಾರ್ಚುನಿಟೀಸ್, ಅವಕಾಶಗಳೇನಿದೆ. ಉದಾಹರಣೆ, ಈಗ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ವೆಲ್ ಸೆಟಲ್ಡ್ ಅಪ್ಪ, ನಿಮ್ಮ ಪೇರೆಂಟ್ ಎಲ್ಲ ವೆಲ್ ಸೆಟಲ್ಡು, ಸೊ ನಿಮಗೆ ಏನೂ ತೊಂದರೆ ಇಲ್ಲ ಅಂತ ಹೇಳಿದರೆ ನೀನು ನೀನು ಅಬ್ರಾಡಲ್ಲಿ ಹೋಗಿ ಎಜುಕೇಷನ್ ಮಾಡ್ಬೋದು. ನೀನು ಇವತ್ತು ಎಜುಕೇಷನ್ ಹೆಂಗೆ ಇದೆ ಅಂತ ಹೇಳಿದ್ರೆ, the quality of education ನಿನಗೆ ಬೇಕು ಅಂತ ಹೇಳಿದ್ರೆ, ನೀನು ಸೊನ್ನೆ ರೂಪಾಯಿಂದ ಹಿಡಿದು ಸೊನ್ನೆ ರೂಪಾಯಿಂದ ಹಿಡಿದು ಕೋಟಿ ಸಿ ಆರ್ ಕೋಟಿ ರೂಪಾಯಿವರೆಗೂ ನಿನಗೆ ಎಜುಕೇಷನ್ ಕೊಡಲಿಕ್ಕೆ, ಎಜುಕೇಷನ್ ತಗೊಳ್ಳಿಕ್ಕೆ ನಿನಗೆ ಅವಕಾಶಗಳಿದ್ದಾವೆ. ನಮ್ಮ ದೇಶದಲ್ಲಿರ್ಬೋದು ಅಥವಾ ಬೇರೆ ದೇಶದಲ್ಲೂ ಇರ್ಬೋದು. ಆದರೆ ಪಾಯಿಂಟ್ ಏನು ಅಂದರೆ, ನೀನು ಆ ಎಜುಕೇಷನ್ ತಗೊಂಡು ಏನು ದಬಾಕ್ತೀಯ ನೀನು. ನಮ್ಮ ಗ್ರಾಮೀಣ ಭಾಗದಲ್ಲಿ, ಗ್ರಾಮೀಣ ಮಾತಿನಲ್ಲಿ ನಾನು ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಟಚ್ ಆಗುತ್ತೆ ಇದು. ನೀನು ಆ ಎಜುಕೇಷನ್ ಅಷ್ಟು ಇನ್ವೆಸ್ಟ್ ಮಾಡಿ ಆ ಎಜುಕೇಷನ್ ತಗೊಂಡು ನೀನು ಏನು ಅಚೀವ್ ಮಾಡ್ತೀಯ ಅನ್ನೋದರ ಪರಿಕಲ್ಪನೆ ನಿನಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು. ಆ ಗುರಿಯನ್ನು ಬೆನ್ನಟ್ಟಿ ಹೋಗುವ ಸಾಮರ್ಥ್ಯ ನಿನಗಿರಬೇಕು. ನೀನು ಫೋಕಸ್ ಆಗಿರಬೇಕು. ನೀನು ಅದನ್ನೇ ನೀನು ನಿನ್ನ ಗುರಿಯನ್ನು ರುಟೀನ್ ಆಗಿ ಫೋಕಸ್ ಮಾಡಿಕೊಂಡು ಅಚೀವ್ಮೆಂಟ್ ಮಾಡಿ ಏನಪ್ಪ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕುಟುಂಬ ಸದಸ್ಯರಿಗೆ ಶಬಾಷ್ ಅನ್ನಿಸ್ಕೊಳಂಗಿರಬೇಕು ನೀನು. ಆ ನಿಟ್ಟಿನಲ್ಲಿ ನೀನು ಅವಕಾಶಗಳನ್ನು, ಅಪಾರ್ಚುನಿಟೀಸ್ಗಳನ್ನು ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದು ಯೋಚನೆ ಮಾಡಬೇಕು. ಇನ್ನು ಟೈಮು, ಇನ್ನು ಟೈಮ್ ಏನು, ನಿನಗೆ ಪಿ ಯು ಸಿ ಹದಿನೆಂಟು ವರ್ಷಕ್ಕೆ ನಿನಗೆ ಪಿ ಯು ಸಿ ಮುಗಿದ್ರೆ ನೀನು then degree ಬರ್ತೀಯಾ, then ಇಪ್ಪತ್ತು ವರ್ಷಕ್ಕೆ ಡಿಗ್ರಿ, then ಇಪ್ಪತ್ತೈದು ವರ್ಷ ಆಗುತ್ತೆ. ಮತ್ತು ಇನ್ನೂ ನೀನು ಏನೋ ಸ್ಟಡಿ ಮಾಡ್ಬೇಕಂದ್ರೆ ಇಪ್ಪತ್ತೆಂಟು ಮೂವತ್ತರವರೆಗೂ ಟೈಮ್ ಇರುತ್ತೆ ನೀನು ಸ್ಟಡಿ ಮಾಡೋಕ್ಕೆ. ಸ್ಟಡಿ ಮಾಡೋದು ಅಂದರೆ ಏನು, ಕಾಂಪಿಟೆನ್ಸಿಗಳನ್ನು ನೀನು ಗೇಯ್ನ್ ಮಾಡೋದು ಅಂತ ಅರ್ಥ. ಸ್ಟಡಿ ಮಾಡೋದು ಅಂದ್ರೆ ಅರ್ಥ ಏನು? ಕಾಂಪಿಟೆನ್ಸಿನ ಗೇಯ್ನ್ ಮಾಡೋದು ಅಂತ ಅರ್ಥ. ಸರ್, ಈ ಸ್ಟಡಿ ಮಾಡ್ತೀವಿ, ನೀವು ಹೇಳಿರೋ ಕೋರ್ಸ್ಗಳೆಲ್ಲ ಸ್ಟಡಿ ಮಾಡ್ತೀವಿ, ಕಾಂಪಿಟೆನ್ಸಿನ ಹೆಂಗೆ ಸರ್ ಗೇಯ್ನ್ ಮಾಡೋದು? ಎಕ್ಸಾಂಪಲ್, ಈಗ ನೀನು ಉದಾಹರಣೆ ಪಿ ಯು ಸಿ ಮುಗಿಸ್ಕೊಂಡು ಮೆಡಿಕಲ್ ಹೋಗ್ತಿರ್ತೀಯ ಅಂತ ಅನ್ಕೋ. ನೀನು ಡೇ ಒನ್ನಿಂದ ಮೆಡಿಕಲ್ ನೀನು ಓದಕ್ಕೆ ಹೋದೆ ಅಂದರೆ ನೀನು ಒಂದು ವರ್ಷ ಎರಡು ವರ್ಷ ಆಗ್ತಿದ್ದಂಗೆ ನೀನು ಅದನ್ನು ಆ ಒಂದು ನೀನು ಪಡ್ಕೊಂಡಂಥ ಜ್ಞಾನವನ್ನು ಸಮಾಜದಲ್ಲಿ ನೀನು ಅದನ್ನು ಅನ್ವಯಿಸಲಿಕ್ಕೆ ಅದನ್ನು ಅಪ್ಲೈ ಮಾಡೋಕ್ಕೆ ಶುರು ಮಾಡಬೇಕು. ಉದಾಹರಣೆ, ನೀನು ಕಾಮರ್ಸ್ ಮಾಡೋಕ್ಕೆ ಹೋಗ್ತೀಯ ಅಂತ ಇಟ್ಕೋ. ಕಾಮರ್ಸ್ ಓದ್ತಾ ಇರುವಾಗನೇ, ಸ್ಟಡಿ ಮಾಡ್ತಾ ಇರುವಾಗನೇ ಪಾಠದಲ್ಲಿ ಏನು ಕಂಟೆಂಟ್ ಬರುತ್ತಲ್ಲ, ಆ ಕಂಟೆಂಟಿನ ಸಬ್ಜೆಕ್ಟನ್ನು ನೀನು ಪಬ್ಲಿಕ್ಕಿಗೆ ಹೊರಗಡೆ ಬಂದ್ಬಿಟ್ಟು ಅದನ್ನ ಅಪ್ಲೈ ಮಾಡ್ಬೇಕು. ನೀನು ಅದನ್ನು ಅಪ್ಲೈ ಮಾಡುವಂಥ ಪ್ರವೃತ್ತಿಯನ್ನು ನೀನು ಬೆಳೆಸ್ಕೊಂಡ್ರೆ ನಿನಗೆ ಕಾಂಪಿಟೆನ್ಸಿ ಅಚೀವ್ ಆಗುತ್ತೆ. ಓದಿದ ತಕ್ಷಣ ನಿನಗೆ ಕಾಂಪಿಟೆನ್ಸಿ ಬರಲ್ಲ. ಹೆಂಗಪ್ಪ ಇದು? ಸರ್, ನಾನು ನಮ್ಮದು ಒಂದು ಅರ್ಧ ಎಕರೆ ಜಮೀನಿದೆ, ನಾನು ಕಬ್ಬು ಬೆಳಿತೀನಿ, ಕಬ್ಬು ಬೆಳೆದೆ, ಕಬ್ಬು ಬೆಳೆದ ತಕ್ಷಣ ನಿನಗೆ ರಸ ಸಿಗಲ್ಲ, ನಿನಗೆ ಅದರದ್ದು ಸ್ವೀಟ್ ಸಿಗಲ್ಲ. ನೀನೇನು ಮಾಡಬೇಕು? ಅದನ್ನು ಸ್ವೀಟನ್ನು ಹೇಗೆ ಮಾಡ್ಕೋಬೇಕು ಅನ್ನೋ ಕಾಂಪಿಟೆನ್ಸಿಯ ಸ್ಕಿಲ್ ಬೆಳೆಸ್ಕೋಬೇಕು ನೀನು. ಸೊ ನೀನು ಸ್ಟಡಿ ಮಾಡಿದ ತಕ್ಷಣವೇ ನಿನಗೆಲ್ಲ ಸಿಗಲ್ಲ. ಅದನ್ನು ನೀನು ಪಬ್ಲಿಕಲ್ಲಿ ನೀನು ಅದನ್ನು ಪ್ರಯೋಗ ಮಾಡೋದ್ರ ಮೂಲಕ, ಉದಾಹರಣೆ ನೀನು ಬಿ ಕಾಮಲ್ಲಿ ಅಥವಾ ಎಮ್ ಕಾಮಲ್ಲಿ ಅಥವಾ ಬಿಸ್ನೆಸ್ ಮ್ಯಾನ್ ಮ್ಯಾನೇಜ್ಮೆಂಟಲ್ಲಿ ಅಥವಾ ಕುಕ್ಕಿಂಗ್ ಮ್ಯಾನೇಜ್ಮೆಂಟಲ್ಲಿ ಹಿಂಗೆ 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 ಅಂತೆಲ್ಲ ಓದ್ಕೊಂಬಂದಿರ್ತೀಯ. ಆ ಓದ್ಕೊಂಬಂದಿರೋದನ್ನು ಈಗ ಉದಾಹರಣೆ ನೀನೊಂದು ಟೀ ಟೀ ಮಾಡಬೇಕಂದ್ರೆ ಎಲ್ಲರ ಕೈಲೂ ಟೀ ಟೀ ಚೆನ್ನಾಗಾಗಲ್ಲ. ಅದಕ್ಕೆ it needs it own experience, it needs it own knowledge, it need it needs it own skill. ನೀನು ಬರೀ ಒಂದು ಟೀ ಮಾಡಬೇಕು ಅಂದರೆ ನೀನು ಟೀ ಕುಡ್ದಾಗ ಗೊತ್ತಾಗುತ್ತೆ ನಿನ್ನ ಕಾಂಪಿಟೆನ್ಸಿ ಏನೈತೆ ಟೀ ಮಾಡೋದ್ರಲ್ಲಿ ಅನ್ನೋದು. ನೀನು ಅಗ್ರಿಕಲ್ಚರ್ ಮಾಡಿ ಮಾಡ್ತೀನಿ ನೋ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಬ್ಯಾಟ್ ಹಿಡಿದ್ರಲ್ಲ ತಂಡು ತಂಡೂಲ್ಕರ್ ಆಗಲ್ಲ, ಆಮೇಲೆ ಕೋಟ್ ಹಾಕ್ತಿರಲ್ಲ ಲಾಯರ್ ಆಗಲ್ಲ, ಹೀಗೆ ಏನೇನೋ ಬೇರೆ ಬೇರೆ ಎಲ್ಲ ಇದೆ. ಸೊ ನೀವು ಏನು ಮಾಡಬೇಕು, ಏನೇ ಕೋರ್ಸ್ ತಗೊಳ್ಳಿ, ಯಾವ ಕೋರ್ಸು ಹೆಚ್ಚಲ್ಲ, ಯಾವ ಕೋರ್ಸು ಕಡಿಮೆ ಅಲ್ಲ. ಆ ಕೋರ್ಸಲ್ಲಿ ನೀನೇನು ಎಫರ್ಟ್ ಮಾಡ್ತೀಯಾ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅರ್ಜೆಂಟಾಗಿ ಸರ್ ನಾನು ಇಪ್ಪತ್ತೈದು ವರ್ಷ, ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷದವರೆಗೂ ನನಗೆ ಓದೋಕ್ಕಾಗಲ್ಲ ಸರ್, ನನಗೆ ಟೈಮ್ ಇಲ್ಲ, ನಾನು ನನ್ನ ಪೇರೆಂಟ್ಗೆ ಹೆಲ್ಪ್ ಮಾಡಬೇಕು. You can go for, ನೀನು ಬೆಳಗ್ಗೆ ಹೊತ್ತು ಇದಕ್ಕೆ ಹೋಗು, ಏನಪ್ಪ ಬೆಳಗ್ಗೆ ಹೊತ್ತು ನೀನು ಕಾಲೇಜ್ಗೆ ಹೋಗು, ಓದೋಕ್ಕೆ ಹೋಗು, ಮಧ್ಯಾಹ್ನ ಹೊತ್ತು ನೀನು ದುಡಿಯೋಕ್ಕೆ ಹೋಗು. ಹತ್ತಿರದಲ್ಲಿ ನಿನಗೇನು ಜಾಬ್ ಫೆಸಿಲಿಟಿ ಇದೆ ನೀನು ಅದನ್ನು ನೀನು ಇವತ್ತಿಂದನೇ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗು. ನೀನು ಇವಾಗ ಲಾ ಮಾಡ್ತಿದ್ಯಾ ಅಂತ ಹೇಳಿದ್ರೆ ನೀನು ಬೆಳಗ್ಗೆ ಹೊತ್ತು ಲಾ ಹೋಗು, ಮಧ್ಯಾಹ್ನ ಹೊತ್ತು ನೀನು ಸಾಯಂಕಾಲ ಹೊತ್ತು ಯಾರ್ದಾರು ಸೀನಿಯರ್ ಲಾಯರ್ ಹತ್ರ ಅಸಿಸ್ಟೆಂಟಾಗಿ ಸೇರ್ಕೋ. ಹ್ಞೂ you can, there is an possibility, there is an option. ಇವು ಎಲ್ಲದ್ರ ಜೊತೆಗೆ ಪೇರೆಂಟ್ ಆದಂಥವ್ರು, ಸ್ಟೂಡೆಂಟ್ ಆದಂಥವ್ರು ಏನು ಯೋಚನೆ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಜೆನೆಟಿಕಲಿ ನಾಲೆಡ್ಜ್ ಬಂದಿರ್ತವೆ. ಈಗ ಉದಾಹರಣೆ ಡಾಕ್ಟರ್ ಫ್ಯಾಮಿಲಿ ಅಂತ ಇರುತ್ತಪ್ಪ. ಅವ್ರ ಫ್ಯಾಮಿಲಿಯಲ್ಲಿ ನಾಲೆಡ್ಜು, ಅವ್ರ ತಾತ ಡಾಕ್ಟ್ರು, ಅವ್ರ ಮಗ ಡಾಕ್ಟ್ರು, ಮೊಮ್ಮಗ ಡಾಕ್ಟ್ರು, ಅವು ಜೆನೆಟಿಕಲಿ ಕೆಲವೊಂದು ನಾಲೆಡ್ಜ್ಗಳು ಬಂದಿರ್ತವೆ. ಅದು ಕ್ಯಾರಿ ಮಾಡೋದು ನಿಮ್ಗೆ ಇನ್ನೂ ಭಾಳ ಸುಲಭ. ಈಗ ಉದಾಹರಣೆ ನಮ್ಮ ಫಾದರ್ ಪೇಂಟ್ರ್ ಇದ್ದಾರಪ್ಪ, ಈಗ ನನ್ನ ಫಾದರು ಆರ್ಟಿಸ್ಟ್ ಇದ್ದಾರಪ್ಪ, ಈಗ ನನ್ನ ಫಾದರು ಆಮೇಲೆ ಡ್ರಾಯಿಂಗ್ ಅದರಲ್ಲೆಲ್ಲ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಇದೆಯಪ್ಪ, ನನ್ನ ಫಾದರು ಫೋಟೋಗ್ರಫಿ ಅದರಲ್ಲಿ ಅವ್ರಿಗೆ ಸ್ಕಿಲ್ ಇದೆಯಪ್ಪ. ನೀವು ಅದನ್ನು ಪಾರ್ಟ್ ಟೈಮಲ್ಲಿ ನೀವು ಮಾಡ್ಬೋದಲ್ಲ, ಪಾರ್ಟ್ ಟೈಮಾಗಿ ನೀವು ನಿಮ್ಮ ಪೇರೆಂಟ್ಗೆ ಹೆಲ್ಪ್ ಮಾಡ್ಬೋದಲ್ಲ. ನೀವು ದುಡಿಬೇಕು ಅಂತ ಹೇಳಿದ್ರೆ ನೀವೇನೋ ಹೊಸದ ಸಂಶೋಧನೆ ಮಾಡಿ ದುಡಿಬೇಕು ಅಂತೇನಿಲ್ಲ. ನಿಮ್ಮ ತಂದೆ ತಾಯಿ, ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ನಿಮ್ಮ ಅವರು ಸುತ್ತಮುತ್ತಲವರು ಏನೋ ದುಡಿಮೆ ಮಾಡ್ತಾ ಇರ್ತಾರೆ. ನೀವು ಪ್ರತಿದಿನ ಒನ್ ಅವರ್ ಅವ್ರ ಜೊತೆಗೆ ಹೋಗಿ ನಿಮಗೆ ದುಡಿಮೆ ಆಗುತ್ತೆ. ನೀವು ಲೈಫನ್ನು ನಿಧಾನಕ್ಕೆ ನೀವು ಕೆರಿಯರನ್ನು ನೀವು ಬಿಲ್ಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಸ್ಟಡಿನ ಬಿಲ್ಡ್ ಮಾಡ್ಕೊಳೋದು ಬೇರೆ, ಕೆರಿಯರನ್ನು ಬಿಲ್ಡ್ ಮಾಡ್ಕೊಳೋದು ಬೇರೆ. ಸ್ಟಡಿನ ಬಿಲ್ಡ್ ಮಾಡ್ತಾ ಮಾಡ್ತಾನೆ ಕೆರಿಯರನ್ನು ಬಿಲ್ಡ್ ಮಾಡ್ಕೊಳೋದು ಇನ್ನೂ ಅದ್ಭುತವಾದಂಥ ಕಾನ್ಸೆಪ್ಟ್. ಹೆಂಗಪ್ಪ ಸ್ಟಡಿ ಮಾಡ್ತಾ ಮಾಡ್ತಾನೆ ಕೆರಿಯರ್ನ ಹೆಂಗೆ ಬಿಲ್ಡ್ ಮಾಡ್ಕೊಳೋದು? The most beautiful concept ಇದು. ಸ್ಟಡಿ ಮಾಡ್ತಾ ಮಾಡ್ತಾನೆ ಕೆರಿಯರ್ ಹೆಂಗೆ ಬಿಲ್ಡ್ ಮಾಡ್ಕೊಳೋದು ಅಂದರೆ, ನಿಮಗೆ ಆಲ್ರೆಡಿ ಒಂದಿಷ್ಟು ಏನೋ ನಾಲೆಡ್ಜ್ ಇರುತ್ತೆ, ನಿಮ್ಮ ಪೇರೆಂಟ್ಗೆ ಅಥವಾ ನಿಮ್ಮ ಸುತ್ತಮುತ್ತರಿಗೆ ಏನೋ ಒಂದಿಷ್ಟು ನಾಲೆಡ್ಜ್ ಇರುತ್ತೆ, ಅಥವಾ ನೀನು ಓದಿರೋದ್ರಲ್ಲಿ ಏನೋ ನಾಲೆಡ್ಜ್ ಇರುತ್ತೆ. ನೀನು ಆ ಕೋರ್ಸಿಗೆ ಸೇರ್ಕೊಂತೀಯ, ಆ ಕೋರ್ಸಿಗೆ ಸೇರ್ಕೊಂಡಾದ್ಮೇಲೆ ಆ ಕೋರ್ಸ್ನಲ್ಲಿ ಬರ್ತಕ್ಕಂಥ ಅಂಶಗಳನ್ನು per day per day per hour per day per hour per day per hour ನೀನು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನೀನು ಸ್ಟಡಿ ಮಾಡ್ತಕ್ಕಂತಹ ಆ ಒಂದು ಪ್ರೊಫೆಷನ್ನಲ್ಲಿ ನೀನು ಕೆರಿಯರನ್ನು ಆರಾಮಾಗಿ ಬಿಲ್ಡ್ ಮಾಡ್ಕೊಂಡು ಹೋಗ್ತೀಯಾ. ಕಾರಣ ನೀನು ಇಂಜಿನಿಯರು, ಸಿವಿಲ್ ಇಂಜಿನಿಯರಿಂಗ್ ಮಾಡ್ತೀಯ ಅಂದರೆ ನೀನು ಬರೀ ನಾಲ್ಕೈದು ವರ್ಷ ಐದಾರು ವರ್ಷ ಇಂಜಿನಿಯರಿಂಗ್ ಮಾಡಿದೆ, ಎಮ್ ಎಸ್ ಮಾಡಿದೆ, ಅದರಲ್ಲೇ ನೀನು ಏಳೆಂಟು ವರ್ಷ ನೀನು ಸುಮ್ಮನೆ ನೀನು ಲೈಫ್ನ ಹಾಳು ಮಾಡೋದು ಬದಲಿ ನೀನು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೋಬೇಕು, ಕಾಂಪಿಟೆನ್ಸಿನ ಡೆವಲಪ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನೀನು ನೀನು ಕೆರಿಯರನ್ನು ಬಿಲ್ಡ್ ಮಾಡ್ಕೊಳೋದನ್ನು ಯೋಚನೆ ಮಾಡಿದರೆ ಯಾವ ಕೋರ್ಸ್ ಬೇಕಾದ್ರೂ ತಗೋ ನೀನು, ಎನಿ ಕೋರ್ಸ್, ನೀನು ಯಾವ ಕೋರ್ಸ್ ತೊಗೊಂಡ್ರು ಕೂಡ ನೀನು ಅದರಲ್ಲಿ ಸಕ್ಸಸ್ ಆಗ್ಬೋದು ಈ ಒಂದು ಸ್ಟ್ರಾಟಜಿಗಳನ್ನು ನೀನು ಫಾಲೋ ಮಾಡಿದರೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಬೇಕಾದಷ್ಟು ವಿಷಯಗಳಿದೆ, ಅದನ್ನು ನಾನು ಈ ಕೆರಿಯರ್ ಗೈಡೆನ್ಸ್ ಬಗ್ಗೆ ಯಾರಲ್ಲಿ ಯಾವ ಕಾಂಪಿಟೆನ್ಸೀಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಇನ್ನೊಂದು ಸ್ಲೈಡನ್ನು ಮಾಡ್ತೀನಿ. ಸೊ I hope ಇದು ನಿಮಗೆ ತುಂಬ ಸಹಾಯ ಆಗಿದೆ ಅಂತ ನಾನು ಭಾವಿಸ್ತೀನಿ. Take care, bye.